ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಶುಭಾಶಯಗಳು ಸೊ ಇವತ್ತು ಬಹಳ ಖುಷಿ ಇದೆ ಜನರ ಸಂಭ್ರಮ ನೋಡೋದಕ್ಕೆ ನಾನು ಇದೊಂದೇ ಅಲ್ಲ ಅವ್ರ ಪುಣ್ಯಸ್ಮರಣೆ ದಿನ ಪ್ರತಿ ಸಲ ಬರ್ತೀನಿ ಆ ಇಷ್ಟೇ ನಿನ್ನೆ ಎಲ್ಲ ಮೊನ್ನೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅಶ್ವಿನಿ ಮ್ಯಾಮ್ ಬರ್ತಡೆ ದಿನ ಅಪ್ಪು ರಿಲೀಸ್ ಆಯ್ತು ಸತ್ಯ ಏನು ಅಂದ್ರೆ ಆ ದಿನ ನಂದು ನೋ ಕೋಕನ್ ಶೂಟ್ ನಡೀತಾ ಇತ್ತು ನೋಡಕ್ ಆಗ್ಲಾ ಸತ್ಯ ಏನು ಅಂದ್ರೆ ನೋಡೋಕು ಆಗ್ತಾನೂ ಇರಲ್ಲ ನೋಡೋ ಮನ್ಸು ಇರಲ್ಲ ಬಿಕಾಸ್ ದ ರೀಸನ್ ಇಸ್ ಅಷ್ಟು ಆಪ್ತ ನಾನು ನನ್ನ ತರಲೆ ಮಾಡೋದ್ ನೋಡಿರ್ತೀರ ನೀವು ನೋಡದೇ ವಿಡಿಯೋಸ್ ಎಲ್ಲ ಕಾಲೆಳೆಯೋದು ಅಥವಾ ಕೌಂಟರ್ ಕೊಡೋದು ಬಹಳಷ್ಟು ನೋಡಿರ್ತೀರಾ ನೀವು ಆ ನೋಡ್ತಾ ಇದ್ದಾಗ ಆ ವ್ಯಕ್ತಿ ಇಲ್ಲ ಅಂದ್ರೆ ಸಲ ಮನ್ಸು ಕನ್ಸಾಗ ತುಂಬಾ ಕಷ್ಟ ಆಗುತ್ತೆ ಇಟ್ಸ್ ವೆರಿ ಹಾರ್ಡ್ ಟು ಡೈಜೆಸ್ಟ್ ಸೊ ನನಗೆ ಕಣ್ಣಲ್ಲಿ ತುಂಬಾ ನೀರು ಬಂದ್ಬಿಡುತ್ತೆ ಸೊ ಆ ಒಂದು ಕಾರಣಕ್ಕೆ ಅದಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಅದನ್ನು ನೋಡಕ್ ಎಲ್ಲರಲ್ಲೂ ಒಂದೇ ಒಂದು ಮಾತು ಕೇಳ್ಕೊಳ್ಳೋದು ಆ ಒಂದು ಒಳ್ಳೆ ಅವರ ಒಳ್ಳೆ ಆಶಯಗಳು ವ್ಯಕ್ತಿ ಹೇಗೆ ಬದುಕಬೇಕು ಅಂತ ತೋರ್ಸ್ಕೊಟ್ಟಂತವ್ರು ಪ್ರತಿ ವರ್ಷ ಇವಾಗಿಂದಲ್ಲ ಅವರು ನನಗೆ ಬಹಳಷ್ಟು ಪ್ರೀತಿಯಿಂದ ಒಂದಷ್ಟು ಕಳಿಸಿರುವಂತ ನನ್ನ ಸಿನಿಮಾಗೆ ವಿಶ್ ಮಾಡಿದ್ರು ಅದನ್ನ ಪಬ್ಲಿಕ್ ಕಲಿತೆ ನಾನು ಏನೋ ವಾಟ್ಸ್ಆಪ್ ಅಲ್ಲಿ ಆಡಿಯೋ ಕಳಿಸಿದೆ ಅವ್ರು ನನ್ಗೆ ಹೇಳೋದಂತ ಕಿವಿ ಮಾತು ನಾನು ಬದುಕಿರೋ ತನಕ ನನ್ನಲ್ಲಿರುತ್ತೆ ನಾನು ಸತ್ತಾಗ ನನ್ನ ಜೊತೆಲೆ ಹೋಗುತ್ತದ್ದು ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳು ಸ್ಮರಣೆಗಳು ಅವ್ರ ಜೊತೆಗಿದೆ ನಲವತ್ತ ಏಳು ವರ್ಷದ ಬದುಕಲ್ಲಿ ಒಂದು ಸಾರ್ಥಕ ಬದುಕದ ಬದುಕದ ಎಲ್ಲ ಅಪ್ಪು ಅಭಿಮಾನಿಗಳ ಆಶೀರ್ವಾದದಿಂದ ಇವತ್ತು ಹಾರೈಕೆಯಿಂದ ಕನ್ನಡಿಗರ ಹಾರೈಕೆಯಿಂದ ದೇವ್ರದಯಿಂದ ನಲವತ್ತೇಳು ವರ್ಷಗಳ ಒಂದು ಅದ್ಭುತವಾದ ಲೈಫ್ ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾರೆ ಯಾವಾಗ್ಲೂ ಅವ್ರಂಗೆ ಇನ್ಸ್ಪಿರೇಷನ್ ಖುಷಿ ಆಗುತ್ತೆ ಈ ಅಭಿಮಾನಿಗಳ ಸಂಭ್ರಮ ನೋಡಿ ಇವ್ರು ಯಾರು ಗೀ ರೈಸು ಫ್ರೈಡ್ ರೈಸು ಬಂದು ಕೂಗ್ತಾರಲ್ಲ ಜೈ ಅಂತ ಅಂತವ್ರ ಅಲ್ಲ ಇವರು ಹೃದಯದಿಂದ ಬರೋರು ನೂರು ರೂಪಾಯಿ ಕೊಟ್ಟಕ್ಕೆ ಥಿಯೇಟರ್ ಮುಂದೆ ಕೂಗೋರ್ ಅಲ್ಲ ಶುಕ್ರವಾರ ರಿಲೀಸ್ ದಿನ ಇಡೀ ಪ್ರಪಂಚಕ್ಕೆ ತೋರಿಸಿದಾರೆ ಇವ್ರು ಯಾರು ಅಂತ ಅಪ್ಪು ಸರ್ ಅಭಿಮಾನಿಗಳೇನು ಅಂತ ಸೊ ಹಾಗೆ ಒಂದೆರಡು ಕಡೆ ಕೂಗಾಡಿ ಏನೋ ಮಾತಾಡೋದು ನೋಡ್ರೆ ದಯವಿಟ್ಟು ನಿಮಗೂ ರಿಕ್ವೆಸ್ಟ್ ಅಪ್ಪ ಯಾರು ಟಾಂಟ್ ಕೊಟ್ಟು ಮಾತಾಬೇಡಿ ಯಾರಿಗೂ ಒಳ್ಳೇದಲ್ಲ ಒಳ್ಳೇದಾಗ್ಲಿ ಅಂಡ್ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಯಾವ್ದೋ ಅಪ್ಪು ಸಹ ಫೋಟೋ ನೋಡಿದಾಗ ಲೈಕ್ ಅಥವಾ ಅಶ್ವಿನಿ ಮೇಡಮ್ ಫೋಟೋ ನೋಡೋದ ಲೈಕ್ ಇದಷ್ಟೇ ಅಭಿಮಾನ ಆಗೋದ್ ಬೇಡ ಈಗಲೂ ಅಶ್ವಿನಿ ಮೇಡಮ್ ಬಹಳಷ್ಟು ಒಳ್ಳೊಳ್ಳೆ ಪ್ರೊಡಕ್ಷನ್ಸ್ ಮಾಡ್ತಾ ಇರ್ತಾರೆ ಆ ಸಿನಿಮಾಗಳ ಮೇಲೆ ಪ್ರೀತಿ ಇರಲಿ ಪ್ರಾಮಾಣಿಕವಾಗಿ ಅಭಿಮಾನಿಗಳು ಕನ್ನಡ ಸಿನಿಮಾಗಳ ಮೇಲೆ ಇಲ್ಲಿ ತಿಳಕ ಕೇಳ್ಕೊಳ್ತೀನಿ ಮೊನ್ನೆ ಶುಕ್ರವಾರ ನೋಕೋಕೆ ಶೂಟಿಂಗ್ ಆ ಕಾರಣಕ್ಕೆ ನೋಡಕ್ ಆಗಿರ್ಲಿಲ್ಲ ಈಗ ಇಲ್ಲಿಂದ ಹೋಗ್ತಾ ಇದೀನಿ ನೋಡಕ್ಕೇನೆ ಅಪ್ಪು ಸಿನಿಮಾ ನೋಡಕ್ಕೆ ನಿಮ್ಮನ್ನ ನೋಡದೆ ಸಂತೋಷ ನಿಮ್ ನೋಡದೆ ಸೌಭಾಗ್ಯ ಸೊ ಒಳ್ಳೇದಾಗ್ಲಿ ಐವತ್ತು ವರ್ಷದ ಒಂದು ಸಾರ್ಥಕ ಜನಲಿ ಒಂದು ಮೆಮೊರಿ ಹೇಳ್ತೀನಿ ನಾನು ಬಿಗ್ ಬಾಸ್ ಗೆದ್ದ ತಕ್ಷಣ ಸೇಮ್ ಡೇ ಅವ್ರ ಬರ್ತ್ಡೇಗೆ ಒಂದು ಉಂಗ್ರ ಹಾಕಿದ್ದೆ ಇವತ್ತು ಇನ್ಸ್ಟಾಗ್ರಾಮ್ ಆ ಫೋಟೋ ಪೋಸ್ಟ್ ಮಾಡಿದೆ ಹಾಕಿದಾಗ ಒಂದ್ ಘಟನೆ ನಡೀತು ಓ ಏನಪ್ಪಾ ಅಂತ ಹೇಳಿದ್ರು ಚೆನ್ನಾಗಿ ನೀನ್ ಮಾಡಿಸಿದ್ಯಾಂದ್ರು ಬಾ ಬಹಳ ಪ್ರೀತಿಯಿಂದ ಇದು ನಿಮಗೋಸ್ಕರ ನನ್ನ ಬಹಳ ಸ್ಪೆಷಲ್ ಆಗಿ ಉಳ್ಕೊಳ್ಳಿ ಸ್ಮರಣೆಯಲ್ಲಿ ಉಳ್ಕೊಳ್ಳಿ ಅಂತ ಕೊಟ್ಟ ಈಗ ಎಲ್ಲ ಇವತ್ತು ಈ ಚನಗಳ ಮಧ್ಯೆ ಎಲ್ಲರು ಕಳೆದ ಬಿಡು ಸಿಕ್ತಂಗ ಅಟ್ಲೀಸ್ಟ್ ಚೆನ್ನಾಗಿರ್ಲಿ ಅಂದ್ರು ನಾನು ಸ್ವಲ್ಪ ಬೇಸರ ಏನು ಏನ್ ಅಂದ್ಬಿಟ್ರಲ್ಲ ತಮಾಷಿಗನ್ನಪ್ಪ ಇಟ್ಕೊಳ್ತೀನಪ್ಪ ನಮ್ ಬಿಗ್ ಬಾಸ್ ಕೊಟ್ಟರು ಇವತ್ಗೂ ಆ ನೆನಪು ನನ್ನ ಮನ್ಸಲ್ಲಿ ಸದಾ ಸ್ಮರಣೆಯಲ್ಲಿದೆ ಅವ್ರ ಆಶಯಗಳನ್ನ ಈಡೇರಿಸೋಣ ಒಳ್ಳೊಳ್ಳೆ ಕನ್ಸು ಇಟ್ಕೊಂಡಿದ್ದಾರೆ ಯಾವಾಗ್ಲೂ ಅಷ್ಟೇ ರಾಘಣ್ಣ ಅವ್ರಿಗೆ ಅಶ್ವಿನಿ ಮ್ಯಾಮ್ ಗೆ ಶಿವಣ್ಣ ಅವ್ರಿಗೆ ಮತ್ತೆ ಕುಟುಂಬಕ್ಕೆ ಬೆಂಗಾವಲಾಗಿ ನಿಂತ್ಕೊಳ್ಳೋದ್ ಮೂಲಕ ಒಳ್ಳೊಳ್ಳೆ ಕನ್ನ ಸಿನಿಮಾಗಳನ್ನ ಬೆಂಬಲಿಸೋ ಮೂಲಕ ಜೊತೆ ನಿಂತ್ಕೊಂಡ ಒಳ್ಳೇದಾಗ್ಲಿ ಯಾರು ಏನೇ ಮಾತಾಡಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ ಮೊನ್ನೆ ರೀ ರಿಲೀಸ್ ಅಲ್ಲಿ ಉತ್ತರ ಕೊಟ್ಟಿದೆ ಆ ಅದು ನಿಮ್ಮ ಪ್ರೀತಿ ಅಷ್ಟೇ ಸಾಕು ಯಾರಿಗೂ ಟಾಂಟ್ ಕೊಡೋದ್ ಬೇಡ don yi waɗanda thank you, thank you. Thank you.